Hi, welcome back to Shashikala YouTube channel. ನಾವು ಮಾಡ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಅವಲಕ್ಕಿ ದೋಸೆ. ಯಾವ ಥರ ಮಾಡ್ತೀವಿ ತೋರಿಸ್ತೀವಿ ಬನ್ನಿ.
ನೋಡ್ರಿ, ಅಕ್ಕಿ ನೆನ್ಸೋದಿಲ್ಲ, ಉದ್ದಿನ ಬೇಳೆ ನೆನ್ಸೋದಿಲ್ಲ. ಇದು ನೋಡ್ರಿ, ಅವಲಕ್ಕಿ ಒಂದು ಬಟ್ಲ ತಗೋಬೇಕು. ಇದು ಉದ್ದಿನ ಬೇಳೆ ಅಕ್ಕಿ ಇಲ್ಲಾರ್ದೇನೆ ರವಾ ಇದು ಅವಲಕ್ಕಿ ತೋರಿಸ್ತೀನಿ ಬರ್ರಿ. ಒಂದು ಬಟ್ಲ ಅವಲಕ್ಕಿ ತಗೋಬೇಕ್ರಿ. ಇದು ತಗೊಂಡು ಚೆನ್ನಾಗಿ ತೊಳ್ಕೊಂಬರಮ್ರಿ. ಇದು ನೋಡ್ರಿ, ಅವಲಕ್ಕಿ ತೊಳ್ಕೊಂಬಂದಿದ್ದೀನಿ. ಅದಕ್ಕೆ ಒಂದು ಬಟ್ಲ ರವಾ ಹಾಕ್ತಾ ಇದ್ದೀನಿ ನೋಡ್ರಿ ಇವಾಗ. ಅದಕ್ಕೆ ಒಂದು ಬಟ್ಲ ಮೊಸರು ಹಾಕಂಬ್ರಿ ಇವಾಗ. ನೋಡ್ರಿ, ಇದು ಮೊದಲನೇ ದೋಸೆ ಅಕ್ಕಿ ದೋಸೆ ಬಿಟ್ಟಿದ್ದೀವಿ ಮುಂಚೆನೆ. ಇವಾಗ ರವಾ ಅವಲಕ್ಕಿ ದೋಸೆ ತೋರಿಸ್ತಾ ಇದೀವಿ ನೋಡ್ರಿ. ನೋಡ್ರಿ, ಅದು ಇದು ಒಂದು ಬಟ್ಲ ರವಾ ಹಾಕಿದ್ದೀನಲ್ರಿ. ಈಗ ಒಂದು ಕಪ್ಪು ಮೊಸರು ಹಾಕ್ತಾ ಇದ್ದೀನಿ ನೋಡ್ರಿ. ಹುಳಿ ಮೊಸರು ತಗೊಂಡ್ರೆ ಇನ್ನೂ ಚೆನ್ನಾಗಾಗುತ್ತೆ ದೋಸೆ. ನಾವು ಹುಳಿ ಮೊಸರು ತಗೊಂಡಿದ್ದೀವಿ ನೋಡ್ರಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ ನೋಡ್ರಿ. ಚೆನ್ನಾಗಿ ಮಿಕ್ಸ್ ಮಾಡಿದ ಆಯ್ತಿದು. ಒಂದು 20 ನಿಮಿಷ ಮುಚ್ಚಿಟ್ಬಿಡಮ್ರಿ. ಇದು 20 ನಿಮಿಷ ಆದ್ಮೇಲೆ ರುಬ್ಬಮ್ರಿ. ಆ ದೋಸೆ ಹಿಟ್ಟು ನೆನೆ ಇಟ್ಟಿದ್ದೀವಲ್ರಿ, ಅಲ್ಲಿ ಅಟ್ಟಿಗೆನೆ ಚಟ್ನಿ ಮಾಡ್ಕೊಂಡ್ ಬಿಡಂಬರ್ರಿ. ನೋಡ್ರಿ, ಮೊದಲಿಗೆ 2 ಸ್ಪೂನ್ ಕಡಲೆಬೇಳೆ ಬೇಕು, 2 ಸ್ಪೂನು ಉದ್ದಿನಬೇಳೆ ಬೇಕು, ಒಂದು 6-7 ಪೀಸ್ ಒಣ ಮೆಣಸಿನ್ಕಾಯಿ ಬೇಕು, ಒಂದು ಮೀಡಿಯಮ್ ಸೈಜ್ 2 ಈರುಳ್ಳಿ, 2 ಟೊಮೊಟ, ಒಂದು 7-8 ಬೆಳ್ಳುಳ್ಳಿ ಪೀಸು, ಒಂದು ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ. ಈರುಳ್ಳಿ ಟೊಮೊಟೊ ಚಟ್ನಿ ಮಾಡ್ತೀವಿ ನೋಡ್ರಿ ಇವತ್ತು ರವೆ ದೋಸೆಗೆ. ಬರ್ರಿ ನೋಡ್ರಿ, 2-3 ಸ್ಪೂನ್ ಎಣ್ಣೆ ಹಾಕೊಂಡಿದೀವಿ. ಇವಾಗ ಕಡಲೆಬೇಳೆ ಹಾಕ್ತಾ ಇದೀವಿ ನೋಡ್ರಿ. ಉದ್ದಿನಬೇಳೆ, ಕಡಲೆಬೇಳೆ. ನೋಡ್ರಿ, ಈ ತರ ಆದ್ರ ಈರುಳ್ಳಿ ಹಾಕೊಂಬರ್ರಿ. ಜಾಸ್ತಿ ಕಪ್ಪಗಾಗಂಟ ಬಿಡ್ಬೇಡ್ರಿ. ಈರುಳ್ಳಿನೂ ಸ್ವಲ್ಪ ಮೀಡಿಯಂ ಉರಿಯಲ್ಲೇ ಇಟ್ಕೊಂಡು ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಂಡ್ರಿ ಟೊಮೊಟೊ ಹಾಕೊಂಡ್ರಿ. ತುಂಬಾ ಚೆನ್ನಾಗಿರುತ್ತೆ ಇದು ಈರುಳ್ಳಿ ಟೊಮೊಟೊ ಚಟ್ನಿ. ನೋಡ್ರಿ, ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಇವಾಗ ಟೊಮೊಟೊ ಹಾಕ್ತೀನಿ ನೋಡ್ರಿ. ಟೊಮೊಟೊ, ಬೆಳ್ಳುಳ್ಳಿ, ಕರಿಬೇವು ಎಲ್ಲ ಹಾಕಿ ಇದು ಮಾಡಮ್ರಿ. ನೋಡ್ರಿ, ಇದು ತಣ್ಣಗಾಗೈತೆ. ಈಗ ಮಿಕ್ಸಿಗೆ ಹಾಕೊಂಬ್ರಿ. ಈಗ ಮಿಕ್ಸಿಗೆ ಹಾಕೊಂಬರಮ್ರಿ. ಅವಾಗ ಜೀರಿಗೆ ಯಾಕನ ಬರಲಿಲ್ಲ, ಇವಾಗ ಜೀರಿಗೆ ಹಾಕ್ತಾ ಇದ್ದೀನಿ ನೋಡ್ರಿ.
ಈಗ ಕೊತ್ತಂಬರಿ ಹಾಕ್ತಾ ಇದ್ದೀನಿ ರೀ ಸ್ವಲ್ಪ. ಆಯ್ತು ನೋಡ್ರಿ, ರುಬ್ಕೊಂಬರಂಬರ್ರಿ. ನೋಡ್ರಿ, ಸ್ವಲ್ಪ ಅದು ಚಟ್ನಿಗೆ ಬಗಾರ ಹಾಕೊಂಬಿಡಮ್ರಿ. ಸ್ವಲ್ಪ ಜೀರಿಗೆ ಸಾಸ್ವಿ ಸ್ವಲ್ಪ. ನೋಡ್ರಿ, ಅದು ಬಗಾರ ಹಾಕಿದಾಯ್ತು. ಸ್ವಲ್ಪ ರುಚಿಗೆ ತಕ್ಕಟ್ಟು ಉಪ್ಪು ಹಾಕಂಬ್ರಿ. ಸ್ವಲ್ಪ ಉಪ್ಪು ಹಾಕೊಂಬಿಡಮ್ರಿ. ಆಯ್ತು, ಮಿಕ್ಸ್ ಮಾಡಮ್ರಿ. ನೋಡ್ರಿ, ಸ್ವಲ್ಪ ನೀರು ಹಾಕಿದ್ದೀನಿ, ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ರುಬ್ಬಮ್ರಿ ಇವಾಗ. ಇನ್ನು ಸ್ವಲ್ಪ ನೀರು ಹಾಕ್ತೀನಿ. ನೋಡ್ರಿ, ಮಿಕ್ಸಿಗೆ ಹಾಕತ್ತಾ ಇದ್ದೀವಿ ಇವಾಗ. ಮಿಕ್ಸಿಗೆ ಹಾಕೊಂಬರ್ರಿ. ನೋಡ್ರಿ, ಮಿಕ್ಸಿಗೆ ಹಾಕತ್ತಾ ಇದ್ದೀವಿ. ನೋಡ್ರಿ, ಇದೇ ಥರನೇ ಎಲ್ಲ ಫುಲ್ ನೈಸಾಗಿ ಇದೇ ಥರನೇ ಎಲ್ಲ ರುಬ್ಕೊಂಬಿಡ್ರಿ. ರುಚಿಗೆ ತಕ್ಕಟ್ಟು ಉಪ್ಪು ಹಾಕ್ತಾ ಇದ್ದೀನಿ ನೋಡ್ರಿ. ಇದಕ್ಕೆ ಹಿಟ್ಟಿಗೆ ಒಂದು ಚಿಟಿಗಿ ಇದು ಹಾಕ್ತಾ ಇದ್ದೀನಿ ಸೋಡಾ. ಎರಡು ಚಂದ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ, ಹಿಟ್ಟು ಕಲ್ಸ್ಕೊಂಡದೈತಿ, ಅದಕ್ಕೆ ಬರ್ಬೇಕು ನೋಡ್ರಿ ಹಿಟ್ಟು ದೋಸೆ ಮಾಡ್ಲಕ್ಕ. ನೋಡ್ರಿ, ದೋಸೆ ಹಾಕ್ತಾ ಇದೀವಿ. ನೋಡ್ರಿ, ಎಷ್ಟು ಚೆನ್ನಾಗಿ ಬಂದೈತೆ. ಇವಾಗ ತಿರಿ ಹಾಕತ್ತೀನಿ ನೋಡ್ರಿ. ನೋಡ್ರಿ, ಎಷ್ಟು ಚೆನ್ನಾಗಿ ಸಣ್ಣ ದೋಸೆ ಬಂದೈತೆ ನೋಡ್ರಿ. ಫೈನಲ್ ಆಗಿ ಇದೇ ಥರನೇ ದೋಸೆ ಎಲ್ಲ ಇದೇ ಥರನೇ ಮಾಡ್ಕೊಂಡಿದೀವಿ ನೋಡ್ರಿ. ನೋಡ್ರಿ, ಎಷ್ಟು ಚೆನ್ನಾಗಾಗಿದಾವೆ ನೋಡ್ತಿರಲ್ಲ. ನೋಡ್ರಿ, ದೋಸೆ ಎಲ್ಲ ರೆಡಿ ಆಯ್ತು, ಚಟ್ನಿನೂ ರೆಡಿ ಆಯ್ತು ಎಲ್ಲ ನೋಡ್ರಿ.
ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನೇಲಿ ಟ್ರೈ ಮಾಡ್ಬಿಟ್ಟು ಕಮೆಂಟ್ ಮಾಡಿರಿ.